ಪ್ರಪಂಚದ ಪ್ರತಿಷ್ಠಿತ ಪ್ರಶಸ್ತಿ ಅಂದರೆ ನೊಬೆಲ್ ಪ್ರೈಸ್. ಇಲ್ಲಿಯವರೆಗೆ ನೀಡಲಾದ ನೊಬೆಲ್ ಪ್ರೈಸ್ನಲ್ಲಿ ಇಪ್ಪತ್ತು ಪರ್ಸೆಂಟನ್ನು ಜೂಯಿಶ್ ಅಥವಾ ಯಹೂದಿಗಳು ಪಡೆದುಕೊಂಡಿದ್ದಾರೆ. ಈ ಜಗತ್ತಿನಲ್ಲಿ ಕೇವಲ ಝೀರೋ ಪಾಯಿಂಟ್ ಟೂ ಪರ್ಸೆಂಟ್ ಜನಸಂಖ್ಯೆ ಹೊಂದಿರೋ ಇವರು ಹೇಗೆ ಜಗತ್ತಿನ ಇಪ್ಪತ್ತು ಪರ್ಸೆಂಟ್ ನೊಬೆಲ್ ಪ್ರೈಸ್ಗಳನ್ನು ಗೆದ್ದರು? ಫಿಸಿಕ್ಸ್ನಲ್ಲಿ ಆಲ್ಬರ್ಟ್ ಐನ್ಸ್ಟೀನ್, ಪೋಲಿಯೋ ವ್ಯಾಕ್ಸಿನ್ ಕಂಡುಹಿಡಿದಿದ್ದಕ್ಕಾಗಿ ಜೋನಾಸ್ ಸಾಲ್ಕ್, ಸಾಹಿತ್ಯಕ್ಕಾಗಿ ಬಾಬಿ ಡಾಲಿನ್, ಹೀಗೆ ಟೋಟಲ್ ಎರಡು ನೂರ ಹದಿನಾರು ಜನ ಯಹೂದಿಗಳು ನೊಬೆಲ್ ಪ್ರೈಸನ್ನು ಪಡೆದಿದ್ದಾರೆ. ಹಾಗಾದರೆ ಇದು ಇವರಿಗೆ ಹೇಗೆ ಸಾಧ್ಯ ಆಯಿತು? ನಾವು ಇತಿಹಾಸನ ನೋಡೋದಾದರೆ ಯಹೂದಿಗಳಿಗೆ ಭೂಮಿ ಖರೀದಿಸುವ ಹಕ್ಕು ಇರಲಿಲ್ಲ, ಯಾವುದೇ ಉತ್ತಮ ಸ್ಥಳ ಮತ್ತು ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡೋ ಅವಕಾಶ ಇರಲಿಲ್ಲ. ಇದೇ ಕಾರಣಕ್ಕಾಗಿ ಅವರು ತಮ್ಮ ವೀಕ್ನೆಸ್ಸನ್ನು ಸ್ಟ್ರೆಂತ್ ಆಗಿ ಪರಿವರ್ತನೆ ಮಾಡಿಕೊಂಡು ಸಂಶೋಧನೆಯಲ್ಲಿ ತೊಡಗುತ್ತಾರೆ. ಅಂದಿನಿಂದ ಇಂದಿನವರೆಗೆ ಸಂಶೋಧನೆ ಅನ್ನೋದು ಅವರ ರಕ್ತದಲ್ಲಿ ಬೆರೆತು ಹೋಗಿದೆ. ಇದೇ ಕಾರಣಕ್ಕಾಗಿ ಯಹೂದಿಗಳು ಬಹಳಷ್ಟು ನೊಬೆಲ್ ಪ್ರೈಸ್ಗಳನ್ನು ಗೆದ್ದಿದ್ದಾರೆ.